ಎಲ್ಲರಿಗೂ ನಮಸ್ಕಾರ. ಇವತ್ತು ಎರಡನೇ ಸಂಚಿಕೆ, 12ನೇ ಶತಮಾನದಲ್ಲಿ ಶ್ರೀ ಅಲ್ಲಮಪ್ರಭು ದೇವರು ಬರೆದಿಟ್ಟಿರ್ತಕ್ಕಂಥ ರಚಿಸಲ್ಪಟ್ಟಂತಹ ವಚನಗಳ ಎರಡನೇ ವಚನದ ಅರ್ಥವನ್ನ ಈ ಹೊತ್ತು ನಾವು ತಿಳಿಯೋಣ. ಎರಡನೇ ವಚನ ಹೀಗಿದೆ: ಕಲ್ಲೊಳಗನ ಕಿಚ್ಚು ಉರಿಯಬಲ್ಲುದೆ, ಬೀಜದೊಳಗನ ವೃಕ್ಷ ಉಲಿಯಬಲ್ಲುದೆ, ತೋರಲಿಲ್ಲಾಗಲಿ ಬೀರಲಿಲ್ಲಾರಿಗೆಯೂ ಗುಹೇಶ್ವರನಿಂದ ನಿಲವನನು ಸುಖಿವ ಬಲ್ಲ ಅನ್ನುವ ಎರಡನೇ ವಚನ. ಈ ವಚನದಲ್ಲಿ ಮುಖ್ಯವಾಗಿ ಅಲ್ಲಮಪ್ರಭು ದೇವರು ಏನು 12ನೇ ಶತಮಾನದಲ್ಲಿರ್ತಕ್ಕಂತಹ ಜನರಿಗೆ ಮತ್ತು ಪ್ರಸ್ತುತವಾಗಿ ನಾವೆಲ್ಲ ಇದೀವಲ್ಲ, ನಮಗೂ ಸಹ ಅಲ್ಲಮಪ್ರಭು ದೇವರು ಯಾವ ರೀತಿ ಒಂದು ನೀತಿಯನ್ನ ತಮ್ಮ ವಚನಗಳ ಮೂಲಕ ಹೇಳಿದ್ರು ಅಂತಂದ್ರೆ, ಮೊದಲನೇ ಸಲ ಹೀಗೆ ಹೇಳುತ್ತೆ: ಕಲ್ಲೊಳಗನ ಕಿಚ್ಚು ಉರಿಯಬಲ್ಲುದೆ. ಕಲ್ಲೊಳಗೂ ಸಹ ದೃಢವಾದ ಶಕ್ತಿಯನ್ನ ಹೊಂದಿರತಕ್ಕಂತಹ ಬೆಂಕಿ ಇದೆ. ಬಟ್ ಅದು ಯಾರಿಗಾದ್ರೂ ಕಾಣತ್ತ? ಕಲ್ಲೊಳಗಿನ ಬೆಂಕಿ ಯಾರಿಗಾದ್ರೂ ನಾವು ನೋಡಕ್ ಸಿಗತ್ತ? ಅದು ಕಲ್ಲೊಳಗಿನ ಬೆಂಕಿ ಯಾವ ರೀತಿ ನಮ್ಗೆ ನೋಡಕ್ ಸಿಗೋದಿಲ್ವೋ, ಈ ಜಡ ವಿಶ್ವದಲ್ಲಿ ಅದೇ ರೀತಿ ಪರಮಾತ್ಮ ಚಿದಗ್ನಿ ರೂಪವಾಗಿ ಪರಮಾತ್ಮನೂ ಕೂಡ ನೆಲೆವಾಸಿಯಾಗಿದ್ದಾನೆ. ಹೇಗೆ ನಮಗೆ ಕಲ್ಲೊಳಗಿನ ಬೆಂಕಿ ಕಾಣೋದಿಲ್ವೋ, ಚಿದಗ್ನಿ ರೂಪವಾಗಿರ್ತಕ್ಕಂತಹ ನಮ್ಮ ಜಡ ವಿಶ್ವದಲ್ಲಿರ್ತಕ್ಕಂತಹ ಪರಮಾತ್ಮನೂ ಸಹ ಯಾರಿಗೂ ಸಹ ನೋಡೋಕೆ ಸಿಗೋದಿಲ್ಲ. ಎರಡನೇ ಸಾಲು ಹೀಗೆ ಹೇಳುತ್ತೆ: ಬೀಜದೊಳಗನ ವೃಕ್ಷ ಉಲಿಯಬಲ್ಲುದೆ. ಬೀಜದೊಳಗೆ ಒಂದು ವೃಕ್ಷ ಯಾವ ರೀತಿ ಇದೆಯೋ ಹಾಗೆ ಪರಮಾತ್ಮನೂ ಸಹ ನಮ್ಮ ಜಡ ವಿಶ್ವದಲ್ಲಿ ಚಿದಗ್ನಿ ರೂಪವಾಗಿ ಇದ್ದೇ ಇದ್ದಾನೆ. ಬೀಜದೊಳಗೆ ವೃಕ್ಷ ನಮ್ಗೆ ಕಾಣ್ ಬರತ್ತಾ? ಕಾಣ್ ಬರೋದಿಲ್ಲ. ಆದರೆ ಬೀಜದಿಂದ ನಾವು ಒಂದು ಸಸ್ಯವನ್ನ ನೆಟ್ಟು ಗಿಡವಾಗಿ ಮರವಾಗಿ ಬೆಳ್ಕೊಂಡು ಆ ಗಿಡದಿಂದ ಅಥವಾ ಮರದಿಂದ ಹಣ್ಣಾಗಲಿ ಹೂವಾಗಲಿ ನಮ್ಮ ದಿನನಿತ್ಯ ಜೀವನಕ್ಕಾಗಿ ನಾವು ಯಾವೆಲ್ಲ ಚಟುವಟಿಕೆಗಳನ್ನು ಮಾಡ್ತೀವೋ ಆಹಾರಕ್ಕಾಗಿ ಆ ಗಿಡವನ್ನ ಮತ್ತು ಮರವನ್ನ ನಾವು ಬಳಸೇ ಬಳಸ್ತೀವಿ. ಅದೇ ರೀತಿ ನಮ್ಗೆ ಸಿಗ್ತಿರೋ ಗಾಳಿ ಆಗ್ಬೋದು, ನೀರಾಗಿರ್ಬೋದು. ಈಗ ನೀರು ಬೇಕಾದರೆ ನಮಗೆ ಪ್ರತಿ ವರ್ಷ ಬೇಸಿಗೆ ಕಾಲದಲ್ಲಂತೂ ಸಿಗೋದಿಲ್ಲ, ವಿರಳವಾಗಿ ಸಿಕ್ಕಾಕೋ ಹೋಗುತ್ತೆ. ಬೇಸಿಗೆ ಕಾಲ, ಮಳೆಗಾಲ, ಚಳಿಗಾಲ, ಮೂರು ಕಾಲಗಳನ್ನು ನಾವು ವಿಂಗಡಣೆ ಮಾಡ್ತೀವಲ್ಲ. ಮಳೆಗಾಲದಲ್ಲಿ ಮಳೆ ಆಗಲಿಲ್ಲ ಅಂತಂದ್ರೆ ನೀರಿನ ಕೊರತೆ ಉಂಟಾಗತ್ತೆ. ಆ ಮಳೆಯನ್ನ ಕೊಡೋರು ಯಾರು? ನಮ್ಗೆ ಕಾಣ ಬರದೇ ಇರುವಂತಹ ದೇವ ಪರಮಾತ್ಮ ಮಳೆಯನ್ನ ಆಯಾ ಕಾಲದಲ್ಲಿ ನಮ್ಗೆ ಕೊಟ್ಟೇ ಕೊಡ್ತಾನೆ. ವೃಕ್ಷದಲ್ಲಿ ಅಂತಂದ್ರೆ ಬೀಜದಲ್ಲಿ ಯಾವ ರೀತಿ ವೃಕ್ಷ ಇದ್ರೂ ಸಹ ನಮ್ಗೆ ಗೋಚರಣೆ ಆಗೋದಿಲ್ಲ, ಕಾಣೋದಿಲ್ಲ. ಜಡ ವಿಶ್ವದಲ್ಲಿ ಅದೇ ರೀತಿ ಪರಮಾತ್ಮ ಇದ್ದಾನೆ, ನಮ್ಗೆ ಯಾವ ರೀತಿನೂ ಅವನು ಕಾಣೋದಿಲ್ಲ ಅನ್ನೋ ವಚನದ ಮೂಲಕ ಅಲ್ಲಮ ಪ್ರಭುಗಳು 12ನೇ ಶತಮಾನದಲ್ಲಿ ನಮ್ಮೆಲ್ಲರಿಗೂ ಸಹ ಹೇಳಿದ್ರಲ್ಲ. ಮೂರನೇ ಸಾಲ ಏನ್ ಹೇಳತ್ತಪ್ಪ ಅಂತಂದ್ರೆ, ತೋರಲಿಲ್ಲಾಗಲಿ ಬೀರಲಿಲ್ಲಾರಿಗೆಯು. ತೋರಲಿಲ್ಲ ಅಂತಂದ್ರೆ ಏನು? ಕಾಣ ಬರೋದಿಲ್ಲ.
ಬೀರಲಿಲ್ಲಾಗಲಿ ಅಂತಂದ್ರೆ ಏನು? ಗೋಚರಿಸಕ್ಕೆ ಸಾಧ್ಯ ಆಗೋದಿಲ್ಲ. ಯಾವ ರೀತಿ ಒಂದು ಕನ್ನಡಿ ಮುಂದೆ ನಾವು ನಿಂತ್ಕೊಂಡಾಗ ನಮ್ಮ ಮುಖ ನಮಗೆ ಗೋಚರ ಆಗತ್ತೋ, ಜಡ ವಿಶ್ವರೂಪದಲ್ಲಿ ಇರ್ತಕ್ಕಂತಹ ಜಡ ವಿಶ್ವದಲ್ಲಿ ಯಾವ ರೀತಿ ಗಾಳಿ ಇದೆ, ನಾವು ಉಸಿರಾಡ್ತಿದ್ದೀವಲ್ಲ ಇವಾಗ, ನಿಶ್ಚಲ ಸ್ಥಿತಿಯನ್ನ ಆಗ್ಬೋದು, ಉಶ್ಚಲ ಸ್ಥಿತಿಯನ್ನಾಗ್ಬೋದು, ನಾವು ಉಸಿರಾಟ ಮಾಡ್ತೀವಿ, ಗಾಳಿಯನ್ನ ತಗೊಂತೀವಿ, ಇಂಗಾಲದ ಡೈಆಕ್ಸೈಡನ್ನು ಹೊರಗಡೆ ಬಿಟ್ಟು ಉಸಿರಾಟ ಪ್ರಕ್ರಿಯೆಯನ್ನ ನಾವು ಮಾಡೇ ಮಾಡ್ತೀವಿ ಎಲ್ಲರೂ ಸಹ. ಪ್ರತಿಯೊಂದು ಯಾವ ವ್ಯಕ್ತಿಗೆ ಆಗಿರ್ಬೋದು, ಯಾವ ವಸ್ತುವಿಗೆ ಆಗಿರ್ಬೋದು, ಜೀವ ಇದೆಯೋ ಉಸಿರಾಟ ಕ್ರಿಯೆಯನ್ನ ನಡೆಸಿದಾಗ ಮಾತ್ರ ಆ ಜೀವಿಗೆ ನಾವು ಜೀವಂತ ವ್ಯಕ್ತಿ ಅಂತ ನಾವು ಪರಿಗಣನೆ ಮಾಡ್ತೀವಿ. ಹಾಗೆ ತೋರಲಿಲ್ಲಾಗಿ ಯಾರಿಗೂ ಬೀರಲಿಲ್ಲಾರಿಗೆಯೂ ಅಂತಂದ್ರೆ ಯಾರಿಗೂ ಸಹ ಕಾಣೋದಿಲ್ಲ, ಯಾರಿಗೂ ಸಹ ಗೋಚರಿಸೋದಿಲ್ಲ. ಯಾವ ರೀತಿ ನಾವು ಎಲ್ಲ ವ್ಯಕ್ತಿಗಳೇನಪ್ಪ ಅಂತಂದ್ರೆ ಮನುಷ್ಯ ಕುಲ ಲೌಕಿಕ ಮನೋಭಾವವನ್ನ ಹೊಂದಿರತಕ್ಕಂತಹ ಮನುಷ್ಯ ಕುಲ ನಮ್ದು. ಲೌಕಿಕ ಮನೋಭಾವನೆಯನ್ನ ಹೊಂದಿರತಕ್ಕಂತಹ ನಮಗೆ ಆ ದೇವರು ಪರಮಾತ್ಮ ಕಣ್ಣಿಗೆ ಕಾಣೋದಿಲ್ಲ, ಗೋಚರ ಆಗೋದಿಲ್ಲ. ಆದರೂ ಕೂಡ ಆ ಪರಮಾತ್ಮ ಆಗಿರ್ಬೋದು, ದೇವರಾಗಿರ್ಬೋದು, ಇರೋದಂತರೂ ಸತ್ಯಾನುಸತ್ಯ ಕಟ್ಟಿಟ್ಟ ಬುತ್ತಿ ಅನ್ನೋ ಮಾತನ್ನ ಶ್ರೀ ಅಲ್ಲಮಪ್ರಭು ದೇವರು 12ನೇ ಶತಮಾನದಲ್ಲಿ ಇರುವಾಗಲೇ ಹೇಳಿದ್ರು. ಕೊನೆಯ ಸಾಲನ್ನ ಅವ್ರು ಏನ್ ಹೇಳ್ತಾರೆ? ಗುಹೇಶ್ವರ ನಿನ್ನ ನಿಲುವನ ಸುಖಿ ಬಲ್ಲ. ಈ ಒಂದು ಕೊನೆಯ ಸಾಲಿನಲ್ಲಿ, ಕೊನೆಯ ವಚನದ ಸಾಲಿನಲ್ಲಿ ನಾವು ಏನು ತಿಳ್ಕೋಬೇಕು ಅಂತಂದ್ರೆ, ಗುಹೇಶ್ವರ ಅಂತಂದ್ರೆ ಪರಮಾತ್ಮನಿಗೆ ಅರ್ಪಣೆ ಮಾಡ್ತಾರೆ. ಅಲ್ಲಮ ಪ್ರಭುದೇವರು ಪರಮಾತ್ಮನಿಗೆ ತಮ್ಮನ್ನ ತಾವು ಅರ್ಪಣೆ ಮಾಡ್ತಾರೆ. ಲೌಕಿಕ ಮನೋಭಾವವನ್ನ ಹೊಂದಿರತಕ್ಕಂತಹ ನಮ್ಗೆ ಯಾರಿಗೂ ಸಹ ದೇವರು ಪರಮಾತ್ಮ ಕಾಣಬರೋದಿಲ್ವೋ, ಯಾರು ತಮ್ಮ ಆತ್ಮವಿಶ್ವಾಸದಲ್ಲಿ ತಮ್ಮನ್ನ ತಾವು ಕಾಣ್ತಾರೆ, ಬುದ್ಧಿ ಆಗಿರ್ಬೋದು, ದೇಹ ಆಗಿರ್ಬೋದು, ನೀತಿಗಳಾಗಿರ್ಬೋದು, ಎಲ್ಲವನ್ನ ಕ್ರೋಢೀಕರಿಸ್ಕೊಂಡು ಆ ಎಲ್ಲ ಬುದ್ಧಿಶಕ್ತಿ, ದೇಹಶಕ್ತಿ, ದೃಢಶಕ್ತಿಯನ್ನ ಬದಿಗೆ ಇಟ್ಟು ತಮ್ಮನ್ನ ತಾವು ಯಾರು ಅರ್ಥವನ್ನ ಮಾಡ್ಕೊಳ್ತಾರೆ, ಆವಾಗ ಜಡ ವಿಶ್ವದಲ್ಲಿ ಇರ್ತಕ್ಕಂತಹ ಪರಮಾತ್ಮ ಇರೋದು ಸತ್ಯ ಅನ್ನೋ ಒಂದು ವಿಷಯ ಆವಾಗ ನಮಗ ಗೊತ್ತಾಗತ್ತೆ. ಹೊರತಾಗಿ ನಾವು ಪ್ರತಿದಿನ ಮಾಡೋ ಚಟುವಟಿಕೆಗಳಲ್ಲಿ ನಾವು ದೇವರಿದ್ದಾನ, ಹೌದಾ, ನಿಜಾನ, ದೇವರಿರೋದು ನಿಜ ಅಂತಂತಂದ್ರೆ ಕಷ್ಟಗಳನ್ನ ಯಾಕೆ ಕೊಟ್ಟಿರ್ತಾನೆ ಎಲ್ರಿಗೂ ಸಹ ಅಂತ ನಾವು ಪ್ರಶ್ನಿಸ್ಬೋದು. ಒಂದು ಮಾತು ನಮ್ಮ ವಿಶ್ವದೊಳಗಡೆ ಅಂತಂದ್ರೆ ನಮ್ಮ ಗ್ರಾಮದಲ್ಲಿ, ನಮ್ಮ ಕ್ಷೇತ್ರದಲ್ಲಿ ಆಸ್ಪತ್ರೆಗಳನ್ನ ನಾವೆಲ್ಲ ನೋಡೇ ನೋಡ್ತೀವಿ, ಹೌದಾ? ಯಾವ ರೀತಿ ಬರೀ ಆಸ್ಪತ್ರೆಗಳೇ ಇರ್ತಾ ಹೋದ್ರೆ, ಆಸ್ಪತ್ರೆಯಲ್ಲಿ ಇರ್ತಕ್ಕಂತಹ ವೈದ್ಯರ ಜೀವನ ನಡೆಯತ್ತಾ? ರೋಗಿಗಳು ಬೇಕೇ ಬೇಕಲ್ವ? ಅದೇ ರೀತಿ ನಮ್ಮ ವಿಶ್ವದಲ್ಲೂ ಸಹ ದೇವರು ಇರೋದು ಸತ್ಯ.
ಈ ಕಡೆ ರೋಗಿಗಳಿಗೆ ವೈದ್ಯ ಯಾವ ರೀತಿ ಬೇಕೋ, ವೈದ್ಯರಿಗೂ ಸಹ ರೋಗಿಗಳು ಇದ್ರೆ ಮಾತ್ರ ಜೀವನ ನಡೆಯುತ್ತೆ. ನಮಗೆ ಬದುಕುಳಿಲಿಕ್ಕೆ ಮಳೆ ಬೇಕು, ಗಾಳಿ ಬೇಕು, ನೀರಂತೂ ಬೇಕೇ ಬೇಕು. ಅದು ಮಳೆಯಿಂದ ಸಿಕ್ಕೇ ಸಿಗತ್ತೆ. ನೀರು, ಗಾಳಿ, ಆಹಾರ ಇದು ಸಿಗ್ತಾ ಇರೋದು ನಮ್ಮ ಪರಿಶ್ರಮ, ನಡುವಿನ ಸ್ಥಿತಿಯಲ್ಲಿರ್ತಕ್ಕಂತಹ ಪರಮಾತ್ಮನ ಅನುವಿಕೆಯ ಆಶೀರ್ವಾದದಿಂದ ಮಾತ್ರ. ಯಾವಾಗ ನಾವು ಲೌಕಿಕ ಮನೋಭಾವನೆಯನ್ನು ಹೊಂದಿರತಕ್ಕಂತಹ ಮನುಷ್ಯ ಕುಲ ನಮ್ಮನ್ನ ನಾವು ಅರಿತವಾಗ ಪರಮಾತ್ಮನ ಒಂದು ಸುಖಿ ಜೀವನದ ಎಲ್ಲ ಕೆಲಸಗಳಲ್ಲೂ ನಾವು ಕ್ರೋಢೀಕರಿಸ್ಕೊಂಡು ಎಲ್ಲರೂ ಸಹ ನಮ್ಮವರೇ, ಎಲ್ಲರಿಗೂ ಕೂಡ ಒಳ್ಳೆಯದೇ ಆಗಲಿ ಅನ್ನೋ ಮನೋಭಾವವನ್ನು ನಾವು ಅರಿತವಾಗ ಮಾತ್ರ ಪರಮಾತ್ಮ ಇರೋದು ಸತ್ಯ ಅನ್ನೋ ಮನೋಭಾವನೆ ನಮಗೆ ಗೊತ್ತಾಗತ್ತೆ. ಆಗ ಮಾತ್ರ ನಾವು ಶರಣರ ಸಾಲಿನಲ್ಲಿ ಬರ್ತೀವಿ ಅನ್ನೋ ಮಾತನ್ನ ಶ್ರೀ ಅಲ್ಲಮ ಪ್ರಭುದೇವರು ಹೇಳ್ತಾರೆ. ಯಾವ ರೀತಿ ಕಲ್ಲಿನಲ್ಲಿ ಬೆಂಕಿ ಇದೆಯೋ ಗೊತ್ತಾಗೋದಿಲ್ಲ, ಬೀಜದಲ್ಲಿ ವೃಕ್ಷ ಇದೆ, ಅದು ಯಾರಿಗೂ ಸಹ ಗೋಚರಿಸೋದು ಇಲ್ಲ, ಕಾಣ್ಲಿಕ್ಕೂ ಕೂಡ ಸಿಗೋದಿಲ್ಲ. ಲೌಕಿಕ ಮನೋಭಾವವನ್ನೇ ಹೊಂದಿರತಕ್ಕಂತಹ ಮನುಷ್ಯರಿಗೆ ದೇವ ಮಾತ್ರ ಕಾಣ್ ಬರೋದೇ ಇಲ್ಲ. ಯಾರು ತನ್ನನ್ನ ತಾನು ತಾನು ಅಳ್ಕೊಂತಾರೋ, ತನ್ನ ಬಗ್ಗೆ ತಾನು ತಿಳ್ಕೊಂತಾರೋ, ಆವಾಗ ದೇವರಿರೋದು, ಪರಮಾತ್ಮ ಇರೋದು ನಿಜ ಅನ್ನೋ ಮನೋಭಾವನೆ ನಮ್ಗೆ ತಿಳಿಯತ್ತೆ. ನಾವು ತಿಳಿದು ಬದುಕಬೇಕು ಅನ್ನೋ ಮನೋಭಾವವನ್ನ ಶ್ರೀ ಅಲ್ಲಮ ಪ್ರಭುದೇವರು 12ನೇ ಶತಮಾನದಲ್ಲಿ ಹೇಳಿರ್ತಾರೆ ಅನ್ನೋದನ್ನ ಇವತ್ತಿನ ಎರಡನೇ ವಚನದಲ್ಲಿ ನಾವು ತಿಳ್ಕೊಂಡಿರೋದು ಸತ್ಯಾನುಸತ್ಯದ ಘಟನೆ ಅಂತ ಹೇಳ್ತಾ, ಮುಂದಿನ ವಚನ ಮೂರನೇ ಸಂಚಿಕೆಯಲ್ಲಿ ನಿಮ್ಗೆ ಸಿಗತ್ತೆ. ಅಲ್ಲಿವರೆಗೂ ಕೂಡ ಎಲ್ರಿಗೂ ಧನ್ಯವಾದಗಳು.